ಹಾಯ್ ಫ್ರೆಂಡ್ಸ್, ನಮಸ್ತೆ. ಸೊ ಇವತ್ತಿನ ಟಾಪಿಕ್ <coughs> ಏನಪ್ಪ ಅಂದರೆ TET ಬಗ್ಗೆ, ಓಕೆನಾ? ಎಲ್ರಿಗೂ ಕೂಡ ಗೊತ್ತಿದೆ, TET ಅಂದರೆ ಕಾಲ್ ಆಗುತ್ತಾ ಆಗಲ್ವಾ ಅಂತ ಹೇಳಿ ಎಲ್ರಿಗೂ ಕೂಡ ಕೇಳ್ತಿದ್ರೆ, ಓಕೆನಾ? ಸೊ ಅದನ್ನೆಲ್ಲದನ್ನು ಕೂಡ ಇದೇ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಇನ್ನು ಮುಂದಿನ ದಿನಗಳಲ್ಲಿ TET ತುಂಬ ಕಷ್ಟಕರವಾಗುತ್ತೆ ಅಂತ ಅದನ್ನು ಕೂಡ ಯಾವ ರೀತಿ ಏನು ಅಂತ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನೋಡಿ. ಫಸ್ಟೆಲ್ಲ TET ಅಂದ ತಕ್ಷಣ, ಓಕೆನಾ, TET ಅಂದ ತಕ್ಷಣ ಅಂದರೆ ತುಂಬ ಈಸಿ ಇರ್ತಿತ್ತು, ಓಕೆನಾ? ಕ್ವಶನ್ಸ್ ಎಲ್ಲ ಏನಾಗ್ತಿತ್ತು, ತುಂಬ ಈಸಿ ಇರ್ತಿತ್ತು. ಆರಾಮಾಗಿ ಏನು ಓದದೇ ಇದ್ದರೂ ಕೂಡ ಆರಾಮಾಗಿ ಗೆಟಿಂಗ್ ಎ ಗುಡ್ ಸ್ಕೋರ್ ಅಂತ ಹೇಳ್ಬೋದು. ಓಕೆ, ಒಂದು ಆವ್ರೇಜ್, ಓಕೆ, 90 ತೆಗಿಯೋಕ್ಕೇನು ಯಾರಿಗೂ ಕೂಡ ಇದಿರ್ತಿರ್ಲಿಲ್ಲ, ಆರಾಮಾಗಿ 90 ತೆಗಿತಾ ಇದ್ದರು ಒಂದು ಸ್ವಲ್ಪ ಓದಿದ್ರು ಕೂಡ. ಬಟ್ ಆದರೆ ಇವಾಗಿನ ಪರಿಸ್ಥಿತಿ ಏನಾಗಿದೆ ಅಂದರೆ ತುಂಬ ಸಿಲೆಬಸ್ ಇಟ್ಟಿದ್ದಾರೆ. ಓಕೆ, ಸಿಲೆಬಸ್ನ ತುಂಬ ಇಟ್ಟಿರೋದ್ರಿಂದ ನೀವು ತುಂಬ ಓದಲೇಬೇಕು. ನೋಡಿ, 2025ರ TET ನಿಮಗೆ ಬಹುಮುಖ್ಯ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ GPSTRನ ಕಾಲ್ ಮಾಡ್ತಾರೆ, ಓಕೆನಾ? ಎಲ್ರಿಗೂ ಕೂಡ ಮುಖ್ಯ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಸ್ಕೋರು ಕಡಿಮೆ ಇರುತ್ತೆ ಕೆಲವೊಬ್ರದ್ದು, ಅವರು ಹೈ ಸ್ಕೋರ್ ಮಾಡ್ಕೊಳಕ್ಕಿರ್ಬೋದು, ಅಥವಾ TET ಆಗದೇ ಇರೋರು ನೆಕ್ಸ್ಟು GPSTR ಕಾಲ್ ಮಾಡ್ತಾರೆ. ಸೊ ಆವಾಗ TET ಆಗದೇ ಇದ್ದರೆ GPSTR exam ಬರೆಯೋಕ್ಕಾಗಲ್ಲ. ಅಂಥವ್ರಿಗೂ ಕೂಡ TET ಮಾಡ್ಕೊಳೋದು ತುಂಬ ಮುಖ್ಯ ಅಂತಲೇ ಹೇಳ್ಬೋದು. ಫಸ್ಟ್ನೇ ಪಾಯಿಂಟ್ ಅಲ್ವಾ? TET ಅನ್ನೋದು 2020ರ TET, okay, 25ರ TET ಎಲ್ರಿಗೂ ಕೂಡ ತುಂಬ ಮುಖ್ಯ. ಯಾರೆಲ್ಲ ಸ್ಕೋರ್ ಮಾಡಿಲ್ಲ ಅವರು ಚೆನ್ನಾಗೆ ಸ್ಕೋರ್ ಮಾಡ್ಕೊಳ್ಳಿ. ಯಾರೆಲ್ಲ TET pass ಆಗಿಲ್ವೋ ಅವರು TETಯನ್ನು ಪಾಸ್ ಮಾಡಿ ಅಂತ ಹೇಳ್ತಾ ಇನ್ನು ಪಾಸ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟು ಇವಾಗ ನೋಡಿರ್ಬೋದು, ಅಂದರೆ ನಾಗೇಶ್ ಸರ್ ಇದ್ದಾಗ ಏನು ಹೇಳಿದರು ಎಜುಕೇಷನ್ ಮಿನಿಸ್ಟ್ರು, TETಯನ್ನು ಇಯರ್ಗೆ 2 ಟೈಮ್ಸ್ ಮಾಡ್ತೀವಿ, ಓಕೆ, ಇಯರ್ಗೆ 2 ಟೈಮ್ಸ್ ಮಾಡ್ತೀವಿ ಅಂತ ಹೇಳಿದರು. BJP ಸರ್ಕಾರ ಇದ್ದಾಗ ಹೇಳಿದರು. ಬಟ್ ಇವಾಗ ಕಾಂಗ್ರೆಸ್ ಬಂದಿದೆ, ಓಕೆನಾ? ಕಾಂಗ್ರೆಸ್ ಸರ್ಕಾರ ಅದ್ರ ಬಗ್ಗೆ ಏನೂ ಹೇಳಿಲ್ಲ. ಓಕೆ, ಇವಾಗ ಅಲ್ಲಿ ಆಲ್ರೆಡಿ ಮಾಡಿ ಒಂದು ವರ್ಷ, ನಿಯರ್ಲಿ ಒಂದು ವರ್ಷ ಆಯಿತು, ಓಕೆನಾ? ಇನ್ನೂ ಕೂಡ ಯಾವುದೇ ರೀತಿ TET ಬಗ್ಗೆ ಇಲ್ಲ. ಬಟ್ ಯಾವಾಗ ಮಾಡ್ತಾರೆ ಅಂದರೆ ನಾನು ಹೇಳೋ ಪ್ರಕಾರ, ಓಕೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಇನ್ನು ಜೂನಲ್ಲೇ ಮಾಡ್ತಾರೆ, ಓಕೆನಾ? ಕಾಲ್ ಫಾರ್ಮ್ ನೋಡಿ, ಇವಾಗ ಒಳ ಮೀಸಲಾತಿ ಇರೋದ್ರಿಂದ ಯಾವುದೇ ರೀತಿಯ ಕಾಲ್ ಫಾರ್ಮ್, ಈವನ್ TET eligibility ಆಗಿದ್ದರೂ ಕೂಡ ಯಾವುದೇ ರೀತಿಯ ಕಾಲ್ ಫಾರ್ಮನ್ನು ಅವ್ರು ಮಾಡೋಂಗಿಲ್ಲ. ಹಾಗಾಗಿ ಯಾವ ಕಾಲ್ ಫಾರ್ಮ್ ಮಾಡಲ್ಲ. ಓಕೆ, ನೆಕ್ಸ್ಟು ಏನಾದರೂ ನಿಮಗೆ ಏಪ್ರಿಲ್ಗೆ ಮಾಡಿದರೆ ನಿಮಗೆ ಜೂನ್ ಹಂಗೆ, ಓಕೆ, ಮೇ ಜೂನ್ ಹಂಗೆ ಏನು ಮಾಡ್ತಾರೆ, ಜೂನ್ ಅಥವಾ ಮೇ ಹಂಗೆ ಎಕ್ಸಾಮ್ ಇಡ್ತಾರೆ, ಮಾಡೇ ಮಾಡ್ತಾರೆ. ಜೂನಲ್ಲಿ ನಿಮ್ಮದು ಎಕ್ಸಾಮ್ ಇರುತ್ತೆ TET ಅಂತಲೇ ಹೇಳ್ಬೋದು. ದಿನ ಕಳೆದಂತೆ TET ತುಂಬ ಕಷ್ಟ ಆಗಿರುತ್ತೆ. ಓಕೆ, ನೀವು ಸಿಲೆಬಸ್ನ ನೋಡಿರ್ಬೋದು ಎಷ್ಟು ಟಫ್ ಇದೆ. ಓಕೆ, ಇರಾಬರ ಸಿಲೆಬಸ್ನೆಲ್ಲ ಇಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸಿಲೆಬಸ್ನ ಚೇಂಜ್ ಮಾಡಿದ್ದಾರೆ. ಯಾವಾಗಲೂ ಕೂಡ ಯಾವುದೇ ಎಕ್ಸಾಮ್ ಆಗಿರ್ಬೋದು, ನಾವು ಫಸ್ಟ್ ಏನು ಬರಿತೀವೋ ಅದೇ ಬರ್ತಾ ಬರ್ತಾ ಏನಾಗ್ತಾ ಇರುತ್ತೆ ಅಂದರೆ ಕ್ಲಿಷ್ಟಕರ ಆಗಿರುತ್ತೆ. ಇನ್ನು ಬರ್ತಕ್ಕಂಥವ್ರು ಈಗ ಮೊನ್ನೆ TET exam ಆಯಿತು, ಸೊ ಅದನ್ನು ನೀವು ನೋಡಿರ್ಬೋದು. ಓಕೆ, 2024ರಲ್ಲಿ ಏನು ಎಕ್ಸಾಮ್ TET ಆಯಿತು ಅದನ್ನು ನೋಡಿರ್ಬೋದು, ಎಷ್ಟು ಕಡಿಮೆ ಜನ ಪಾಸಾಗಿದ್ದಾರೆ ಅಂತ ಹೇಳಿ.
ಏಕೆಂದರೆ ಬರ್ತಾ ಬರ್ತಾ ಎಲ್ಲ ಎಕ್ಸಾಮು ಕೂಡ TET ಅಂತ ಎಲ್ಲ ಎಕ್ಸಾಮು ಕೂಡ ಕಷ್ಟನೇ ಆಗುತ್ತೆ. ಹಾಗಾಗಿ ಇನ್ನು ಬರತಕ್ಕಂಥ ದಿನಗಳಲ್ಲಿ TETಯನ್ನು ಪಾಸ್ ಮಾಡ್ತಕ್ಕಂಥವ್ರೇ ಕಡಿಮೆ ಅಂತಲೇ ಹೇಳ್ಬೋದು. ಹೌದು, ನಾವು ಪಾಸ್ ಆಗಬೇಕಂದ್ರೆ ಏನು ಮಾಡಬೇಕಪ್ಪ ಅಂದರೆ ಮೊದಲನೇದಾಗಿ ಸೊ ಎಲ್ಲ ಕ್ವಶನ್ ಪೇಪರ್ನೂ ಕೂಡ ನೀವೇನು ಮಾಡಬೇಕು, ಸಾಲ್ವ್ ಮಾಡಬೇಕು. ಅದರ ಬೇಸಿಸ್ ಮೇಲೆ ಸೊ ಎಲ್ಲ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿ ಅದ್ರ ಬೇಸಿಸ್ ಮೇಲೆ ಹೆಂಗೆ ಓದೋದು ಅಂತ ಹೇಳಿ ನೀವು ಇದು ಮಾಡ್ಕೋಬೇಕು. ಯಾವ ಟಾಪಿಕ್ ಮೇಲೆ ಬ್ಲೂ ಪ್ರಿಂಟ್ ಹಾಕ್ಕೊಳ್ಳಿ, ಯಾವ ಟಾಪಿಕ್ ಮೇಲೆ ಅಂದರೆ ತುಂಬ ಕ್ವಶನ್ಸ್ ಅರೈಸ್ ಆಗಿದ್ದಾವೆ. ಸೊ ಅದನ್ನು ನೀವು ಬ್ಲೂ ಪ್ರಿಂಟ್ ಹಾಕ್ಕೊಂಡ್ರೆ ನಿಮಗೆ ಒಂದು ಐಡಿಯಾ ಸಿಗುತ್ತೆ. ಸ್ಕೋರ್ ಮಾಡೋರು ಅಷ್ಟೇ, ಸ್ಕೋರ್ ಮಾಡೋರು ಓಕೆ, ನೀವು ಕೂಡ ಒಂದು ಸಲ ಎಕ್ಸಾಮ್ ಬರೆದು ಆಮೇಲೆ ಬಿಟ್ಟು ಅಂತ ಹೇಳಿ ಬಿಟ್ಟಾಕ್ಬಿಡ್ತೀರಾ, ಪಾಸ್ ಆಗಿದ್ದೀರಾ ಅಂತ ಹೇಳಿ ನೀವು ಕೂಡ ಸೊ ಸ್ಕೋರ್ ಮಾಡಬೇಕಂದ್ರೆ ಒಂದು ಬ್ಲೂ ಪ್ರಿಂಟ್ ಹಾಕ್ಕೊಳೋದ್ರಿಂದ ನಿಮ್ಗೆ ಏನಾಗುತ್ತೆ, ಎಲ್ಪ್ ಆಗುತ್ತೆ. ಓಕೆನಾ? ಸೊ ಇದಿಷ್ಟು TET ಬಗ್ಗೆ. ಇನ್ನು ನೆಕ್ಸ್ಟು GPSTR ಏನಾದರೂ ರೂಲ್ಸು ಚೇಂಜ್ ಆಗುತ್ತಾ ಅಂತ ಕೇಳ್ತಾ ಇದ್ದರೆ ಅದನ್ನು ಕೂಡ ರೂಲ್ಸ್ ಚೇಂಜ್ ಆಗೋ ಎಲ್ಲ ಸಾಧ್ಯತೆಗಳು ಕೂಡ ಇದ್ದಾವೆ, ರೂಲ್ಸು ಕೂಡ ಚೇಂಜ್ ಆಗ್ತವೆ. ಓಕೆನಾ? ಅದಕ್ಕೆಲ್ಲ ರೀತಿಯ ಇದನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು PU ಅವರು, ಓಕೆನಾ, PUCಯಲ್ಲಿ ಗೆಸ್ಟ್ ಫ್ಯಾಕಲ್ಟಿಯಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಅವರು ಕೂಡ ಇವಾಗ ಏನು ಮಾಡ್ತಿದ್ದಾರೆ, ನಮಗೂ ಕೂಡ ಸ್ಯಾಲ್ರಿನ ನೋಡಿ, PUCಗೆ ಬರೀ 12,000 ಏನೋ ಇದೆ ಗೆಸ್ಟ್ ಫ್ಯಾಕಲ್ಟಿಗೆ. ಅವರು ಕೂಡ ಈಗ UGC NET, okay, degree ಕಾಲೇಜ್ಗೆ ತುಂಬ ಇದೆ ಸ್ಯಾಲ್ರಿ, ಬಟ್ PUCಗೆ ಏನಿದೆ ತುಂಬ ಕಡಿಮೆ ಇದೆ. ಸೊ ಹಾಗಾಗಿ ಅವರು ಕೂಡ ಧರಣಿಯನ್ನು ಸ್ಟಾರ್ಟ್ ಮಾಡಿದ್ದಾರೆ. ಓಕೆ, ನಮಗೂ ಕೂಡ ಏನು ಮಾಡಿ ಸ್ಯಾಲ್ರಿನ ಜಾಸ್ತಿ ಮಾಡಿ. 12,000 ಇದೆ, 12,000 ಏನಕ್ಕಾಗುತ್ತೆ ಫ್ರೆಂಡ್ಸ್, ಏನಕ್ಕೂ ಆಗಲ್ಲ. ಹಾಗಾಗಿ ಸ್ಯಾಲ್ರಿನ ಜಾಸ್ತಿ ಮಾಡಿ ಅಂತ ಹೇಳಿ ಅವರು ಕೂಡ ಸ್ಟ್ರೈಕ್ ಎಲ್ಲ ಕಡೆ ಮಾಡಬೇಕು ಅಂತ ಹೇಳಿ ಎಲ್ಲ ಕಡೆ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಸೊ ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಹೈಸ್ಕೂಲ್ ಟೀಚರ್ ಕಾಲ್ಫಾರ್ಮ್ ಮಾಡ್ತಾರಾ ಅಂತ ಕೇಳ್ತಿದ್ರ. ಹೈಸ್ಕೂಲ್ ಟೀಚರು 100ಗೆ 200% ಹೈಸ್ಕೂಲ್ ಟೀಚರ್ ಕಾಲ್ಫಾರ್ಮ್ ಆಗೇ ಆಗುತ್ತೆ. GPSTR ಕೂಡ ಕಾಲ್ಫಾರ್ಮ್ ಆಗುತ್ತೆ. ಅಂದರೆ ಯಾವುದು ಫಸ್ಟ್ ಆಗ್ಬೋದು ಅಂತ ಹೇಳಿದರೆ, ಸೊ ಫಸ್ಟ್ ಯಾವ್ದು ಆಗ್ಬೋದು ಅಂತ ಹೇಳಿದರೆ ನೋಡಿ, TET first ಆಗುತ್ತೆ, TET call form first ಆಗುತ್ತೆ. ನೆಕ್ಸ್ಟ್ ಏನು ಮಾಡ್ತಾರೆ ಅಂದರೆ ಫಸ್ಟು TETಯನ್ನೇ ಮಾಡೋದವರು, ಓಕೆನಾ. TETಯನ್ನೇ ಮಾಡಿ ನೆಕ್ಸ್ಟು ಇನ್ನೊಂದು GPSTR ಎಕ್ಸಾಮ್ಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಯಾರ್ಯಾರ TET pass ಆಗಿಲ್ವೋ ಅವರು TET pass ಆಗಲಿ, ಕಾಂಪಿಟೇಷನ್ ಇದಾಗಲಿ ಅಂತ ಹೇಳಿ ಮೊದಲನೇದಾಗಿ ಅವ್ರು ಏನು ಮಾಡ್ತಾರೆ, TETನ ಕಾಲ್ಫಾರ್ಮ್ ಮಾಡ್ತಾರೆ. ಓಕೆನಾ, TETನೇ ಕಾಲ್ಫಾರ್ಮ್ ಮಾಡ್ತಾರೆ. ನೆಕ್ಸ್ಟು PU lectures, PU requirement ಏನಿದೆನೋ ಅದನ್ನು ಕಾಲ್ಫಾರ್ಮ್ ಮಾಡ್ತಾರೆ. ಓಕೆ, 100ಗೆ 200% ಮಾಡ್ತಾರೆ. ಬಟ್ ಪೋಸ್ಟ್ಗಳು ಕಡಿಮೆ ಇರ್ತವೆ, ಆದರೆ ನಿಮ್ಮ ಎಫರ್ಟ್ ಇರಬೇಕಷ್ಟೇ, ಎಷ್ಟಾದರೂ ಇರಲಿ. ಇನ್ನು ನೆಕ್ಸ್ಟ್ ಬಂದುಬಿಟ್ರೆ HSTR GPSTR ಯಾವ್ದು ಕಾಲ್ ಫಾರ್ಮ್ ಆಗ್ಬೋದು ಅಂತ ನನಗೂ ಕೂಡ ಐಡಿಯಾ ಇಲ್ಲ, ಇವೆರಡರ ಬಗ್ಗೆನೇ ಐಡಿಯಾ ಇರೋದು, ಹಾಗಾಗಿ ಇದೆರಡರ ಬಗ್ಗೆನೇ ಹೇಳಿದ್ದೀನಿ. ಸೊ ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಕಮೆಂಟ್ ಮಾಡುವುದರ ಮುಖಾಂತರ ನಿಮ್ಮ ಕ್ವಶನ್ನಿಗೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ, TETನ ಆದಷ್ಟು ಬೇಗ ಯಾರೆಲ್ಲ ಪಾಸಾಗಿಲ್ಲ ಈ ಮುಂದಿನ ದಿನಗಳಲ್ಲಿ ಪಾಸಾಗಿ, ಇಲ್ಲಾಂದರೆ ಕಷ್ಟ, ತುಂಬ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching, bye. ಅದೇ ರೀತಿ ಯಾವುದಾದ್ರೂ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ TET ಯಾವುದೇ ಇರ್ಬೋದು, ಓಕೆ, 10th ಐಡಿಯಿಂದ ಇರ್ತು ಯಾವುದೇ ರೀತಿಯ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ. ಓಕೆ, ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. Thanks for watching, bye.